ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಒಂದು ವಿಷಯದ ಬಗ್ಗೆ ಆಲ್ರೆಡಿ ಬೆಳಗ್ಗೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಅದೇನು ಅಂತಂದ್ರೆ, ಇವತ್ತು ವಿಜಯಪುರದಲ್ಲಿ ನಡೆದಂತಹ ಹೋರಾಟದ ಬಗ್ಗೆ ಅಂಡ್ ಅಪ್ಕಮಿಂಗ್ ನೆಕ್ಸ್ಟ್ ಏನೇನು ಪ್ರೋಸೆಸ್ ಆಗಬಹುದು ಅಂಡ್ ನೇಮಕಾತಿ ವಿಷಯಕ್ಕೆ ಯಾಕೆ ಸರ್ಕಾರ ಇಷ್ಟೊಂದು ಮೀನಾಮೇಷ ಎಣಿಸ್ತಾ ಇದೆ ಅಂಡ್ ಧಾರವಾಡದಲ್ಲಾದಂತಹ ಹೋರಾಟ ಒಂದಿಷ್ಟು ಮಾಹಿತಿಗಳನ್ನ ಹೇಳಬೇಕಾಗಿತ್ತು. ನಾನು ಒಂದು ಪ್ರಮುಖವಾದ ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ. ಅದೇನು ಅಂತಂದ್ರೆ, ಇವತ್ತು ವಿಜಯಪುರದಲ್ಲಿ ನಡೆದಂತ ಹೋರಾಟ ಏನಿದೆ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆಗಾಗಿ, ಸೊ ಅಷ್ಟೊಂದು ಜನ ಸೇರಿರ್ಲಿಲ್ಲ. ಅಂದ್ರೆ ಅಭ್ಯರ್ಥಿಗಳು, ಸ್ಟೂಡೆಂಟ್ಸ್ ಜಾಸ್ತಿ ಇರ್ಲಿಲ್ಲ, ಯಾವುದೇ ಕೋಚಿಂಗ್ ಸೆಂಟರ್ ಸಪೋರ್ಟ್ ಮಾಡಿರ್ಲಿಲ್ಲ. ಏನ್ ಕಾರಣ, ಯಾಕೆ ಈ ರೀತಿ ಆಯ್ತು ಅಂತ. ಬಟ್ ಧಾರವಾಡದಲ್ಲಿ ಯಾಕೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯ್ತು ಅಂದ್ರೆ, ಒಂದು ಸರ್ಕಾರ ಈ ಧಾರವಾಡದಲ್ಲಿ ಹೋರಾಟ ಆದ ಮೇಲೆ ಎಚ್ಚೆತ್ಕೊಳ್ತು. ಸೊ ಇಮಿಡಿಯೇಟ್ ಆಗಿ ಅಲ್ಲಿನ SP ಗಳಿಗೆ, ಪೊಲೀಸರಿಗೆಲ್ಲರಿಗೂ ಕೂಡ ಒಂದು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ತಾರೆ. ಯಾಕೆ ಆರ್ಡರ್ ಮಾಡಿದ್ರು ಅಂದ್ರೆ, ಇದು ದೇಶಾದ್ಯಂತ ಚರ್ಚೆ ಆಯ್ತು ಅಂಡ್ ಕಾಂಗ್ರೆಸ್ನ ಹೈಕಮಾಂಡ್ ವರ್ಗೂ ಕೂಡ ಹೋಯ್ತು. ಅವ್ರು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು. ಸೊ ಹೆಂಗಾದ್ರೂ ಮಾಡಿದ್ರಿಂದ ನಾವು ಬಚಾವ್ ಆಗ್ಬೇಕು ಅಂತೇಳಿ ವಿದ್ಯಾರ್ಥಿಗಳನ್ನ ಕಟ್ ಹಾಕುವಂತ ಪ್ರಯತ್ನ ಮಾಡೋದಕ್ಕೆ ಏನ್ ಮಾಡ್ತಾರೆ, ಬಿಫೋರ್ ಲೈಬ್ರರಿಗಳಿಗೆ ಒಂದಿಷ್ಟು ಕಡೆ ಪೊಲೀಸರನ್ನ ಕಳಿಸಿದ್ದಾರೆ. ಅಂದ್ರೆ ಸ್ವತಃ ವಿದ್ಯಾರ್ಥಿಗಳ ಹಂಚಿಕೊಂಡಿರೋ ಮಾಹಿತಿ ಇದು. ಕೆಲವೊಂದಿಷ್ಟು ಜನ ಕಳಿಸಿ ಯಾರೋ ಹೋರಾಟಕ್ಕೆ ಆಕ್ರೋಶಭರಿತರಾಗಿ ಇನ್ನೇನೋ ಯಾವ್ದೋ ಅಂದ್ರೆ ಕಾನೂನು ಕೈಗೆತ್ಕೊಳ್ಳುವಂತ ಕೆಲಸವನ್ನು ಮಾಡಬೇಡಿ, ಧಾರವಾಡದಲ್ಲಿ ಆಲ್ರೆಡಿ ಹೋರಾಟ ಅದು ನಡೆದಿರೋದ್ರ ಮೇಲೆ, ಅಂದ್ರೆ ನಡೆಸೋ ಅಭ್ಯರ್ಥಿಗಳ ಮೇಲೆ ಕೆಲವೊಂದ್ರ ಮೇಲೆ FIR ಆಗಿದೆ ಹಿಂಗೆ ಅಂತೆಲ್ಲ ಮಾಹಿತಿಯನ್ನ ಕೆಲವ್ರ ಮೂಲಕ ತಲುಪಿಸಿದ್ದಾರೆ. ಸೊ ಹಂಗಾಗಿ ಏನಾಗ್ತು, ಅಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಭಯಪಟ್ರು. ಸೊ ಹಿಂಗಾಗ್ತಾ ಇದೆ ಅಂದ್ರೆ ನಾವು ಹೋರಾಟಕ್ಕೆ ಹೋಗೋದು ಬೇಡ ಅನ್ನೋ ಒಂದ್ ರೀತಿ ಒಂದಿಷ್ಟು ನಿರ್ಧಾರಗಳು ಬಂದುವಂತೆ. ಸೊ ಇದು ಒಂದು ಕಾರಣ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಅದರ ಜೊತೆ ಸರ್ಕಾರಕ್ಕೆ ನೇಮಕಾತಿಯನ್ನ ಆರಂಭ ಮಾಡೋದ್ರ ಬಗ್ಗೆ ಯಾವುದೇ ಇಂಟ್ರೆಸ್ಟ್ ಇಲ್ಲ. ಬರೀ ವಯೋಮಿತಿ ಸಡಿಲಿಕೆ ಬಗ್ಗೆ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಇವತ್ತು ಮತ್ತೆ ಗೃಹ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಹೌದು, ನಾವು ಮಾಡ್ತೀವಿ, ಪೊಲೀಸ್ ಇಲಾಖೆದಷ್ಟೇ ಅಲ್ಲ ಬೇರೆ ಬೇರೆ ಇಲಾಖೆಗಳದಿದೆ ಅದಿದೆ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ DPR section 5 ವರ್ಷ ನಾವು ನೇಮಕಾತಿ ವಯೋಮಿತಿ ಸಡಿಲಿಕೆ ಕೊಡ್ತೀವಿ ಅಂತ ಹೇಳಿ ಕೇವಲ 3 ವರ್ಷ ಕೊಟ್ಟಿದ್ದಾರೆ. ಸೊ ಇನ್ನೂ ಸರ್ಕಾರ ಆ ಅಭ್ಯರ್ಥಿಗಳಿಗೆ ಇದೇ ರೀತಿ ಯಾಮರ್ಸ್ತಾ ಹೋದ್ರೆ ಎಷ್ಟರ ಮಟ್ಟಿಗೆ ಅಂತ ಕಾಯ್ತಾರೆ, ನಿಮ್ಮ ಕೈಲಿ ಆಗಲ್ಲ ಅನ್ನೋದನ್ನ ನೇರವಾಗಿ ಅಭ್ಯರ್ಥಿಗಳಿಗೆ ಹೇಳಬೇಕು. ನಮ್ಗೆ ನೇಮಕಾತಿ ಆರಂಭ ಮಾಡೋಕ್ ಆಗಲ್ಲ ಇನ್ನಿಷ್ಟು ದಿನ ಅಂತ ಒಂದು ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ಬಿಟ್ರೆ ಅಲ್ಲಿವರೆಗೂ ಕಾಯ್ತಾರೆ. ನೀವು ನಾಳೆ ಮಾಡ್ತೀವಿ, ನಾಡಿದ್ ಮಾಡ್ತೀವಿ, ಮುಂದಿನ ವಾರ ನೇಮಕಾತಿ ಆರಂಭ ಮಾಡ್ತೀವಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾ ಹೋದಂಗಿಲ್ಲ ಅವರ ಒಂದು ತಾಳ್ಮೆಗೂ ಕೂಡ ಒಂದು ಮಿತಿ ಇರುತ್ತೆ. ಸೊ ಆ ತಾಳ್ಮೆ ಕಟ್ಟೆ ಈಗ ಆಲ್ರೆಡಿ ಧಾರವಾಡದಲ್ಲಿ ಒಡೆದಿದೆ. ಇಲ್ಲಿ ಯಾರು ಏನೋ ಕಾನೂನು ಕೈಗೆತ್ಕೊಳ್ಳೋದಕ್ಕೆ ಇನ್ನೇನೋ ಕೆಲಸ ಮಾಡ್ತಾ ಇಲ್ಲ, ಯಾರು ಏನೋ ಅಂತಾರಲ್ಲ, ಯಾವ ದೇಶದ್ರೋಹದ ಕೆಲಸ ಮಾಡ್ತಾ ಇಲ್ಲ. ಎಲ್ರು ಮಾಡ್ತಾ ಇರೋದಂತೂ ಅವರ ಹಕ್ಕುಗಳಿಗಾಗಿ ಅವ್ರ ಹೋರಾಟ, ಅವ್ರಿಗೆ ಏನ್ ಆಗ್ಬೇಕಾಗಿದೆ, ನ್ಯಾಯ ಏನ್ ಸಿಗ್ಬೇಕಾದೆ, ಸೊ ಅದನ್ನ ಕೇಳ್ತಿದಾರೆ ಅಷ್ಟೇ. ಸರ್ಕಾರದಿಂದ ಅವ್ರು ಕೇಳ್ತಾ ಇರೋದಿಷ್ಟೇ, ನಾವು ತೆರಿಗೆ ಕಟ್ತೀವಿ, ಸರ್ಕಾರಕ್ಕೆ ಓಟ್ ಹಾಕಿ ಗೆಲ್ಸಿದೀವಿ, ಸೊ ನೀವು ಓಟ್ ಹಾಕುವಾಗ ಹಾಕ್ಸ್ಕೊಳ್ಳುವಾಗ ಹೇಳಿದ್ರಿ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ, ನಾವು ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರಿ. ಬಟ್ ಈಗ ಕೊಟ್ಟ ಮಾತಿನಂತೆ ನಡ್ಕೊಳ್ತಿಲ್ಲ. ಸೊ ಅದ್ರ ಬಗ್ಗೆ ನಾವು ಕ್ವಶನ್ ಮಾಡ್ತಾ ಇದೀವಿ ಅಂತ ಅಷ್ಟೇ ಕೇಳ್ತಿರೋದು. ಇಲ್ಲಿ ಯಾರು ಸರ್ಕಾರಕ್ಕೆ ನೇಮಕಾತಿಗಳನ್ನ ಆರಂಭ ಮಾಡ್ಬಿಟ್ರೆ ಯಾಕೆ ಹೋರಾಟ ಮಾಡಕ್ ಹೋಗ್ತಾರೆ? ಸೊ ಯಾಕೆ ಬೀದಿಗಿಳಿದು ಹೋರಾಟ ಮಾಡ್ತಾರೆ ಸಾವಿರಾರು ಜನ ವಿದ್ಯಾರ್ಥಿಗಳು? ಅವ್ರಿಗೆಲ್ಲ ಏನು ಕೆಲಸ ಇಲ್ವಾ ಮಾಡೋದಕ್ಕೆ? ಸೊ ಇದನ್ನ ಸರ್ಕಾರ ಸ್ಪಷ್ಟವಾಗಿ ಅರ್ಥಕೊಳ್ಬೇಕು. ಯಾವುದೋ ಬೇರೆ ತಂತ್ರಗಳ ಮೂಲಕ ವಿದ್ಯಾರ್ಥಿಗಳನ್ನ ಕಟ್ ಹಾಕ್ಬೋದು. ಎಷ್ಟು ದಿನ ಕಟ್ ಹಾಕ್ಬೋದು ಹೇಳಿ? ಒಂದಿಷ್ಟು ಏನೋ ಒಂದು ಹೆದರ್ಸ್ಬೋದು, ಬೆದರ್ಸ್ಬೋದು, ಏನೋ ಮಾಡ್ಬೋದು. ಆದ್ರೆ ಒಂದಲ್ಲ ಒಂದು ದಿನ ಕಂಪ್ಲೀಟ್ ಆಗಿ ವಿದ್ಯಾರ್ಥಿಗಳು ಎಲ್ಲರೂ ಬೀದಿಗಿಳಿಯುವಂತ ಪರಿಸ್ಥಿತಿ ಬರುತ್ತೆ. ಬರೀ 10-15 ಸಾವಿರ ಜನ ಬರೀ ಪ್ರತಿನಿಧಿಯಾಗಿ ಇಳಿದಿದ್ದಾರೆ. ಇನ್ನು ಎಷ್ಟೋ ಜನ ಒಂದ್ 75% ಅಷ್ಟೇ, ಅಂದ್ರೆ 75% ನಷ್ಟು ಬಂದಿಲ್ಲ, ಇನ್ನು ಒಂದು ಎಲ್ಲೋ 25-30% ಬಂದಿದ್ದಾರೆ ಅಷ್ಟೇ. ಅಷ್ಟೂ ಜನ ವಿದ್ಯಾರ್ಥಿಗಳು ಬಂದ್ರೆ ಹೋರಾಟಕ್ಕೆ ಹೆಂಗಿರುತ್ತೆ ಪರಿಸ್ಥಿತಿ? ಆಗ ಸರ್ಕಾರ ಹೆಂಗ್ ನಿಭಾಯಿಸುತ್ತೆ? ಸೊ ದಯವಿಟ್ಟು ಕೂಡಲೇ ಸರ್ಕಾರ ಈ ವಿಷಯವನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಫಸ್ಟ್ ನೇಮಕಾತಿಗಳನ್ನ ಹೆಂಗೋ ನಾವು ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಟ್ಟು ವಿದ್ಯಾರ್ಥಿಗಳನ್ನ ತಣ್ಣಗ್ ಮಾಡ್ಬಿಡ್ತೀವಿ ಅನ್ನುವಂಥದ್ದನ್ನ ಮರಿಬೇಕು. ಎನಿ ಕಂಡೀಷನ್ ಸರ್ಕಾರ ನೇಮಕಾತಿಗಳನ್ನ ಈ ವರ್ಷದಲ್ಲಿ ಆರಂಭ ಮಾಡಿದ್ರೆ ಖಂಡಿತವಾಗಿ ಎಲ್ರಿಗೂ ಒಳ್ಳೇದಾಗತ್ತೆ. ಅಂಡ್ ಯಾರು ಕೂಡ ಇಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಓದೋದಕ್ಕಂತ ಬಂದಿರೋರು, ಯಾರಿಗೂ ಗಲಭೆ ಮಾಡ್ಬೇಕು, ಹೋರಾಟ ಮಾಡ್ಬೇಕು, ಇನ್ನೇನೋ ಮಾಡ್ಬೇಕು, ಕಾನೂನು ಸುವ್ಯವಸ್ಥೆಯನ್ನ ಭಂಗಗೊಳಿಸ್ಬೇಕು ಯಾರಿಗೂ ಇಲ್ಲ, ಆಯ್ತಾ? ಪ್ರತಿಯೊಬ್ರು ಪೊಲೀಸ್ ಹುದ್ದೆ ಆಕಾಂಕ್ಷಿಗಳಿದ್ದಾರೆ, PSI ಹುದ್ದೆ ಆಕಾಂಕ್ಷಿಗಳಿದ್ದಾರೆ, ಕೆಲವರು ಎಲ್ಲವನ್ನ ಅರ್ಥಕೊಂಡವರಿದ್ದಾರೆ, ಸಂವಿಧಾನ ಪ್ರತಿಯೊಂದನ್ನ. ಹಾಗಾಗಿ ವಿದ್ಯಾರ್ಥಿಗಳಿಗೆ ನೀವು ಗೌರವ ಕೊಟ್ರೆ, ಗೌರವಯುತವಾಗಿ ನಡೆಸ್ಕೊಂಡ್ರೆ ಸರ್ಕಾರಕ್ಕೂ ಕೂಡ ಗೌರವ ಇರುತ್ತೆ ಅಂಡ್ ಸರ್ಕಾರವನ್ನು ಕೂಡ ಗೌರವದಿಂದ ಕಾಣ್ತಾರೆ ಅಂತ ಹೇಳ್ತಾ ಧನ್ಯವಾದ.